ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಅಮಾತ್ಯ, ಹೆಕ್ವೆಟ್ಟು ಮತ್ತು ಹೇಪಾಟ್ ಎಲ್ಲರೂ ಆ ಒಂದು ಸಭೆಯನ್ನು ಮುಗಿಸಿ ಹೇಳ್ತಾರೆ. ಪೆರೋ ಮತ್ತು ರಾಣಿ ನೆಫರ್ಟಿಯಂ ಎಲ್ಲರೂ ಹೋಗಿರ್ತಾರೆ. ಕೊನೆಗೆ ಅವರು ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ, ಮೆನೆಪ್ಟಾನನ್ನು ವಿಚಾರಣೆಗೆ ಗುರುಪಡಿಸಲೇಬೇಕು, ಏಕೆಂದರೆ ಅವನು ದಂಗೆ ಎದ್ದಿದ್ದಾನೆ. ಇಷ್ಟ ಆಗುತ್ತೆ. ಈ ಕಡೆ ಅಮಾತ್ಯ ಭವನದ ಲಿಪಿಕಾರ ಸೆನೆಬ್ ಒಮ್ಮೆ ಅತಿಥಿ ಗೃಹಕ್ಕೆ ಬರ್ತಾನೆ. ಮಹಾ ಅರ್ಚಕರು ಅರಮನೆಗೆ ಬಂದಿದ್ದಾರೆ ಅನ್ನೋ ಸುದ್ದಿ ಅಲ್ಲೆಲ್ಲ ಹರಡಿರುತ್ತೆ. ಮೆನೆಪ್ಟಾಗೆ ಲಿಪಿಕಾರ ಸೆನೆಬ್ ಹೇಳ್ತಾನೆ, ಅಲ್ಲಿ ಮಹತ್ವದ ಸಭೆ ನಡೀತಾ ಇದ್ರೆ ಆದರೆ ಯಾವುದೇ ಕಾತರಕ್ಕೆ ಕಾರಣ ಇಲ್ಲ, ಏಕೆಂದರೆ ಅದು ಸ್ನೇಹ ವಾತಾವರಣದಲ್ಲಿ ನಡೀತಾ ಇದೆ, ದಾಸದಾಸಿಯರು ಯಾರೂ ಇಲ್ವಂತೆ ಅಲ್ಲಿ, ಮಾತುಕತೆಯಲ್ಲಿ ಮಹಾರಾಣಿಯರು ಭಾಗವಹಿಸ್ತಿದ್ದಾರೆ ಅಂತ ಹೇಳ್ತಾನೆ. ಅಂದರೆ ದಾಸದಾಸಿಯರು ಇದ್ರೆ ಅಲ್ಲಿ ಏನು ನಡೆದಿರ್ಬೋದು ಅನ್ನೋ ವಿಚಾರ ಒಬ್ಬರಿಂದ ಒಬ್ರಿಗೆ ಗೊತ್ತಾಗುತ್ತೆ, ಆದರೆ ಆ ಸಭೆಯಲ್ಲಿ ಯಾರು ಇಲ್ಲ ಅಂತ ಸೆನೆಬ್ ಮೆನೆಪ್ಟಾಗೆ ಹೇಳ್ತಾನೆ. ಸದ್ಯ ಅಂತೂ ಸೆಡ್ ಉತ್ಸವ ನಡೆಯೋ ಹಾಗೆ ಕಾಣಿಸ್ತಾ ಇದೆ ಅಲ್ವಾ ಅಂತ ಮೆನೆಪ್ಟ ಸಮಾಧಾನದಿಂದ ಹೇಳ್ತಾನೆ. ಆಗ ಸೆನೆಬ್ ಹೇಳ್ತಾನೆ, ನಡೆಯುತ್ತೆ ನಡೆಯುತ್ತೆ, ಪೆರೋಗೆ ಕಾಯಕಲ್ಪ ಬೇಡ ಅಂತ ಯಾರು ತಾನೇ ಹೇಳ್ತಾರೆ, ಹಾಗಾಗಿ ಆ ಉತ್ಸವ ನಡೆದೇ ನಡೆಯುತ್ತೆ ಅಂತ ಹೇಳ್ತಾನೆ. ಕೆಲ ಕ್ಷಣಗಳ ಮೌನ ಆದ ನಂತರ ಸೆನೆಬ್ ಇನೇನಿ ಇನೇನಿ ಅಂತ ಗೊಣಕ್ಕೊಂತಾನೆ. ಏನು ಅಂತ ಮೆನೆಪ್ಟ ಹೇಳಿದಾಗ, ಸಭೆ ತೀರ್ಮಾನಗಳು ಮಂದಿರದ ಅರ್ಚಕನಾದ ಇನೇನಿಗೆ ಮೊದಲು ಗೊತ್ತಾಗುತ್ತೆ, ಯಾಕೆಂದ್ರೆ ಧರ್ಮಗುರುಗಳು ಮೊದಲು ಅವ್ರಿಗೆ ಹೇಳ್ತಾರೆ, ನಾನು ಆಮೇಲೆ ಬಂದು ನಿಮ್ಮನ್ನ ನೋಡ್ತೀನಿ ಅಂತ ಹೇಳ್ಬಿಟ್ಟು ಸೆನೆಬ್ ಸರಸರಣೆ ರಾಣಿ ವಾಸದ ಕಡೆಗೆ ಹೊರಡ್ತಾನೆ. ಮೆನೆಪ್ಟಾಗೆ ನಗು ಬರುತ್ತೆ. ಯಾವಾಗಲೂ ಆ ಹೊತ್ತಲ್ಲಿ ಶಾಂತವಾಗಿರ್ತಿದ್ದಂತಹ ಅರಮನೆ ಆವರಣದಲ್ಲಿ ಇವತ್ತು ಅತ್ಯಂತ ಚಟುವಟಿಕೆ ಶುರು ಆಗ್ಬಿಟ್ಟಿರುತ್ತೆ. ಧರ್ಮಗುರು ಅಲ್ಲಿ ಬಂದಿರ್ತಾನೆ. ಅವನನ್ನ ಕಂಡು ನಮಿಸಿ ಪುಣ್ಯ ಸಂಪಾದನೆ ಮಾಡುವಂತಹ ಅಪೇಕ್ಷೆ ಅಲ್ಲಿದ್ದ ದುಡಿಯೋ ಜನರಿಗೆ ಇರುತ್ತೆ. ಅತಿಥಿ ಗೃಹದ ಒಬ್ಬ ಸೇವಕ ಹಿಂದಿನ ಸಂಜೆನೆ ಬಂದು ರಾಜಕುಮಾರನ ಮೊದಲ ಬೇಟೆ ಸುದ್ದಿಯನ್ನ ಮೆನೆಪ್ಟ ಹತ್ರ ಹೇಳಿರ್ತಾನೆ. ಈಗ ಸೆನೆಬ್ ಹೋದ ನಂತರ ಆತ ಮತ್ತೊಂದು ಸುದ್ದಿಯನ್ನ ತರ್ತಾನೆ. ಇವತ್ತು ಮಹಾ ಅರ್ಚಕರಿಗೆ ಅರಮನೆಯಲ್ಲೇ ಭೋಜನ ಅಂತೆ, ಅದು ರಾಜ್ಕುಮಾರ ಹೊಡೆದ ಬಾತುಕೋಳಿನ ಅಡಿಗೆ ಮಾಡ್ತಾರಂತೆ ಅಂತ. ಮುಂದೆ ಕೆಲ ಕ್ಷಣಗಳಲ್ಲೇ ದಾಸಿಯರಿಂದ ಆವೃತನಾದ ಅಲಂಕೃತನಾದ ರಾಜಕುಮಾರ ದೇವಮಂದಿರಕ್ಕೆ ಬಂದಿರ್ತಾನೆ. ಮುಗುಳ್ನಗ್ತಾ ಇದ್ದ ಒಬ್ಬಳ ಸುಂದರಿ ದಾಸಿ ಕೈಯಲ್ಲಿ ಒಂದು ಬಂಗಾರದ ತಟ್ಟೆ ಇರುತ್ತೆ. ರಾಜಕುಮಾರನಿಗೆ ಕೀರ್ತಿ ತಂದುಕೊಟ್ಟ ಬಾತ್ಕೋಳಿ ಆ ತಟ್ಟೆನಲ್ಲಿ ನಿರ್ಜೀವವಾಗಿ ಕತ್ತು ಚಾಚಿ ಮಲ್ಕೊಂಡಿರುತ್ತೆ. ಇನ್ನೊಬ್ಬಳು ದಾಸಿ ಕೈಯಲ್ಲಿ ಬಂಗಾರದ ತಟ್ಟೆನಲ್ಲಿ ಅಂಜೂರದ ಹಣ್ಣುಗಳಿರುತ್ತೆ. ಅತಿಥಿ ಗೃಹದಲ್ಲಿದ್ದ ಮೆನೆಪ್ಟ ಆ ದೃಶ್ಯವನ್ನ ಕುತೂಹಲದಿಂದ ನೋಡ್ತಾನೆ.
ತನ್ನ ಮಗನ ನೆನಪು ಕೂಡ ಅವನಿಗಾಗತ್ತೆ. ತನ್ನ ಮಗ ರಾಮಿರಿ ಮೀಸೆ ಚಿಗುರು ಹೊಡೆಯೋಕ್ಕೆ ಮುಂಚೆನೆ ಬಾತ್ಕೋಳಿ ಹೊಡಿತಾನ ಅಥವಾ ನೂರಾರು ಲಿಪಿ ಸುರುಳಿಗಳ ವಾಚನ ಮಾಡ್ತಾನ ನೋಡ್ಬೇಕು, ಈಗ ಹೇಗಾಗಿರ್ತಾನೋ ಅಂತ ಆತ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಸ್ವಲ್ಪ ಸಮಯದಲ್ಲೇ ರಾಜ್ಕುಮಾರ ಹಿಂತಿರುಗಿ ಬರ್ತಾನೆ. ಬಾತುಕೋಳಿ ಇದ್ದಂತಹ ಬಂಗಾರದ ತಟ್ಟೆಯನ್ನ ಆ ಸುಂದರಿ ದಾಸಿ ಈಗಲೂ ಹಿಡ್ಕೊಂಡಿರ್ತಾಳೆ. ಆ ತಟ್ಟೆನಲ್ಲಿ ಪ್ರಸಾದ ಅಂತ ಹೇಳ್ಬಿಟ್ಟು ಅರ್ಚಕ ಕೊಟ್ಟಂತಹ ಕೆಲವು ಹಣ್ಣುಗಳು ಇರುತ್ತೆ. ಅಂಜೂರದ ಹಣ್ಣುಗಳನ್ನು ಹೊತ್ಕೊಂಡು ಹೋಗಿದ್ದವಳ ಕೈ ಈಗ ಬರಿಗೈಯಾಗಿರುತ್ತೆ. ಹಣ್ಣುಗಳ ಜೊತೆಗೆ ತಟ್ಟೆನೂ ದೇವರಿಗೆ ಅರ್ಪಿತವಾಗಿರುತ್ತೆ. ಮತ್ತೆ ಕೊಂಚ ಹೊತ್ತಿನಲ್ಲೇನೆ ಸೆನೆಬ್ ಮಂದಿರದ ಕಡೆಗೆ ಓಡ್ತಾನೆ. ಮೈ ಭಾರವನ್ನು ಲೆಕ್ಕಿಸದೆ ಬೇಗ ಬೇಗ ಹೆಜ್ಜೆ ಇಡ್ತಾ ಇದ್ದ ಇನೇನಿ ಜೊತೆಗೆ ಆತ ಹಿಂತಿರುಗಿ ಬರ್ತಾನೆ. ಆಗ ಒಬ್ಬ ಕೆಲಸಗಾರ ಹೇಳ್ತಾನೆ, ಮಹಾ ಅರ್ಚಕರು ಈಗ ಅಮಾತ್ಯ ಭವನಕ್ಕೆ ದಯಮಾಡಿಸಿದ್ದಾರೆ ಅಂತ. ಅಲ್ಲಿಂದ ಹೇಪಾಟ್ ಮಂದಿರಕ್ಕೆ ಬರ್ತಾನೆ. ಅಲ್ಲಿ ಸ್ವಲ್ಪ ಕಾಲ ಇದ್ದು ಅಲ್ಲಿದ್ದ ನೀರು ಸರಬರಾಜು ವ್ಯವಸ್ಥೆಯನ್ನೆಲ್ಲ ನೋಡಿ ಆ ನಂತರ ಪೆರೋನ ನಿವಾಸಕ್ಕೆ ಹೇಪಾಟ್ ತೆರಳ್ತಾನೆ. ಅಬ್ಟೂನಲ್ಲಿ ಈ ಮಹಾ ಅರ್ಚಕನನ್ನ ಮೆನೆಪ್ಟ ನೋಡಿರ್ತಾನೆ. ಇಲ್ಲಿ ಅತಿಥಿ ಗೃಹದ ಮುಂದುಗಡೆಯಿಂದ ಆತ ಹಾದು ಹೋದಾಗ ಇನ್ನೂ ಅಷ್ಟು ಹತ್ತಿರದಿಂದಲೇ ನೋಡ್ತಾನೆ. ಆತ ಯಾವ ಕಡೆಗೆ ಹೆಜ್ಜೆ ಇಟ್ಟರು ಕೂಡ ಅವನ ಅಕ್ಕಪಕ್ಕಗಳಲ್ಲಿ ಜನ ಮಂಡಿ ಊರಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಬೆಳ್ಳಿ ಹಿಡಿಯ ಅಧಿಕಾರದ ಕೋಲು ಹಿಡ್ಕೊಂಡಿದ್ದಂತಹ ಅವನ ಮುಖದ ಮೂಳೆಗಳು ಕಾಣಿಸುವಂತಹ ವ್ಯಕ್ತಿ. ಈ ವ್ಯಕ್ತಿ ಬಗ್ಗೆ ಜನಕ್ಕೆ ಯಾಕೆ ಇಷ್ಟೊಂದು ಭಯ ಭಕ್ತಿ? ಧಾರ್ಮಿಕ ಕಟ್ಟೋಲೆಗಳಲ್ಲಿ ಜನ ಸಮುದಾಯಕ್ಕೆ ಯಾಕೆ ಇಷ್ಟೊಂದು ನಿಷ್ಠೆ? ಐಗುಪ್ತದ ಎಲ್ಲ ಕಡೆನೂ ಇರೋ ಸಾವಿರಾರು ಸಣ್ಣ ಪುಟ್ಟ ಮಂದಿರಗಳಲ್ಲಿ, ಗುಡಿಸಲುಗಳಲ್ಲಿ, ಮನೆಗಳಲ್ಲೂ ಪೂಜೆ ಮಾಡ್ತಕ್ಕಂತಹ ಸಾವಿರಾರು ದೇವತಾ ಮೂರ್ತಿಗಳು, ಸಾವಿರ ಸಾವಿರ ದೇವಸೇವಕ ಸೇವಕಿಯರು, ಎಷ್ಟೋ ಸಾವಿರ ದಾಸ ಜನ, ಅಪಾರವಾದ ಧನ ಕನಕ, ಇವೆಲ್ಲಕ್ಕೂ ಈತ ಯಜಮಾನ ಅಲ್ವಾ ಅಂತ ಮೆನೆಪ್ಟ ಯೋಚನೆ ಮಾಡ್ತಾನೆ. ಅತಿಥಿ ಗೃಹವನ್ನು ಸಮೀಪಿಸಿದಾಗ ಮಹಾ ಅರ್ಚಕನ ಹಿಂದಿದ್ದ ಇನೇನಿ ಮುಂದಕ್ಕೆ ಕತ್ತು ಚಾಚಿ ಹೇಪಾಟ್ನ ಕಿವಿಯಲ್ಲಿ ಏನೋ ಹೇಳ್ತಾನೆ. ಅದು ಕೇಳಿದ್ರು ಕೇಳ್ದವನಿರೋ ಹಾಗೆ ಮಹಾ ಅರ್ಚಕ ಸುಮ್ಮನಿರ್ತಾನೆ. ಅಂದ್ರೆ ಬಹುಶಃ ಪಕ್ಕದ ಕಟ್ಟಡದಲ್ಲಿ ಮೆನೆಪ್ಟ ಇದ್ದಾನೆ ಅಂತ ಇನೇನಿ ಹೇಳಿರಬಹುದು ಅಂತ ಅನ್ಸಿ ನೀರಾನೆ ಪ್ರಾಂತ್ಯದ ನಾಯಕನಿಗೆ ನಗು ಬರುತ್ತೆ. ವಾಸ್ತವವಾಗಿ ಅದು ಸರಿಯಾಗೇ ಇರುತ್ತೆ. ಏಕೆಂದ್ರೆ ಇನೇನಿ ಅದೇ ಮಾತನ್ನ ಹೇಪಾಟ್ ಕಿವಿಯಲ್ಲಿ ಹೇಳಿರ್ತಾನೆ. ಆದ್ರೆ ಆ ಮಾತನ್ನ ಕೇಳಿ ಕೂಡ ಹೇಪಾಟ್ ಅತಿಥಿ ಗೃಹದ ಕಡೆಗೆ ತಿರುಗು ಕೂಡ ನೋಡಿರೋದಿಲ್ಲ. ಆದ್ರೆ ಮೆನೆಪ್ಟಾಗೆ ಮಾತ್ರ ಅವನ ದರ್ಶನ ಆಗತ್ತೆ. ಅಬುಟು ಜಾತ್ರೆಯಲ್ಲಿ ಕಂಡಷ್ಟು ಭೀಕರವಾಗಿ ಏನೂ ಈತ ಇಲ್ಲ, ಬಹುಶಃ ಇಲ್ಲಿಯ ವಾತಾವರಣ ಹಿತವಾಗಿದೆ ಅಂತ ಕೂಡ ಅವನಿಗನ್ಸುತ್ತೆ.
ಔಟ ಅತಿಥಿ ಗೃಹದ ಒಬ್ಬ ಪರಿಚಾರಕನನ್ನ ಕೇಳ್ತಾನೆ, ಇವತ್ತು ಅರಮನೆ ಭೋಜನ ಆ ದೊಡ್ಡವ್ರಿಗೆ ಮಾತ್ರನಾ ಅಂತ ಕೇಳಿದಾಗ, ಹೌದು, ಬೇರೆಯವ್ರಿಗೆಲ್ಲ ಸಾಮಾನ್ಯ ಅಡುಗೆ, ಆದ್ರೆ ಅವರು ಹೊರಡೋವರೆಗೂ ಕೂಡ ನಾವು ಊಟಕ್ಕೆ ಕಾಯಲೇಬೇಕು ಅನ್ನೋ ಉತ್ತರ ಬರುತ್ತೆ. ಈ ಕಡೆ ಅರಮನೆಯಲ್ಲಿ ಅರಸಿ ನೆಫರ್ಟಿಮ್ ಭೋಜನಕ್ಕೆ ಮುನ್ನವೇ ಮಹಾ ಅರ್ಚಕನನ್ನ ರಾಣಿ ವಾಸಕ್ಕೆ ಕರ್ಕೊಂಡು ಹೋಗಿರ್ತಾಳೆ. ರಾಜ್ಕುಮಾರನ್ಗೆ ಆಶೀರ್ವಾದವನ್ನು ಕೊಡಿಸಿರ್ತಾಳೆ. ಯುದ್ಧ ಶಿಕ್ಷಣ ಪ್ರಾರಂಭಿಸ್ಬೇಕು ಅನ್ಕೊಂಡಿದ್ದೀನಿ, ಇದರ ಜವಾಬ್ದಾರಿಯನ್ನ ಸೇನಾನಿಯಾಗಿರೋ ಅಮನೋಪಟ್ಟಿಗೆ ವಹಿಸ್ಬೇಕು ಅನ್ಕೊಂಡಿದ್ದೀನಿ ಅಂತ ಮಹಾರಾಣಿ ಹೇಳ್ತಾಳೆ. ಒಳ್ಳೆ ವಿಚಾರ, ಸೆಡ್ ಉತ್ಸವಕ್ಕೆ ಅವನು ಹೇಗೂ ಬರ್ತಾನಲ್ಲ, ಆಗ ಅವನಿಗೆ ಹೇಳಬಹುದು ಅಂತ ಹೇಪಾಟ್ ಹೇಳ್ತಾನೆ. 6 ಜನರ ಊಟ ಸುಸೂತ್ರವಾಗಿ ನಡೆಯೋಕ್ಕೆ 100 ಜನ ಓಡಾಡ್ತಾರೆ. ದೊಡ್ಡವ್ರ ಜೊತೆ ಕೂತ್ಕೊಂಡವನು ರಾಜ್ಕುಮಾರ ಮಾತ್ರನೇ. ಅವನ ಅಕ್ಕಂದ್ರು ತಮ್ಮ ತಮ್ಮ ವಸತಿ ಭಾಗಗಳಲ್ಲಿ ಊಟ ಮಾಡ್ತಾ ಇರ್ತಾರೆ. ಬಂಗಾರದ ತಟ್ಟೆ ಬಟ್ಲುಗಳಿರುತ್ತೆ, ಬಂಗಾರದ ಮಧುಪಾತ್ರೆಗಳಿರುತ್ತೆ. ತ್ರಿಕೋಣ ತಂತಿ ವಾದ್ಯ ಹೊರಡಿಸ್ತಿದ್ದಂತಹ ಸ್ವರ ತರಂಗದ ಹಿನ್ನೆಲೆನೂ ಅಲ್ಲೆಲ್ಲ ಇರುತ್ತೆ. ಇನ್ನು ಹೊಟ್ಟೆ ತುಂಬ ಊಟ ಮಾಡಿದವರು ಹೇಪಾಟ್ ಮತ್ತು ಹೆಕ್ವೆಟ್ ಇಬ್ರೇನೆ. ರಾಜಕುಮಾರ ಬೇಟೆಯಾಡಿದ ಬಾತ್ಕೋಳಿಯ ಅಡುಗೆ ರುಚಿಕರವಾಗಿರುತ್ತೆ. ಇವ್ರಿಗೆಲ್ಲ ಬಡಿಸಿದ ಮೇಲೆ ತನಗೆ ಸ್ವಲ್ಪನೇ ಸಿಕ್ಕತ್ತೆ ಅಂತ ರಾಜ್ಕುಮಾರನ್ಗೆ ಸ್ವಲ್ಪ ಅಸಮಾಧಾನ ಕೂಡ ಆಗಿರುತ್ತೆ. ಆದ್ರೆ ವಾಸ್ತವವಾಗಿ ಅವನಿಗೆ ಬೇರೆಯವ್ರಿಗಿಂತ ಸ್ವಲ್ಪ ಹೆಚ್ಚೇ ಬಡಿಸಿರ್ತಾರೆ. ಆದ್ರೆ ಒಂದು ತುತ್ತು ಸವಿಯೋಷ್ಟರಲ್ಲೇನೆ ಆ ರಾಜ್ಕುಮಾರನ್ಗೆ ಅಯ್ಯೋ ಇಷ್ಟೇ ಸಾಕಾಯ್ತಲ್ಲ ಅನ್ಸಕ್ಕೆ ಶುರು ಆಗತ್ತೆ. ಊಟದ ಸಮಯದಲ್ಲಿ ಅರಮನೆ ಗುರುಮನೆಗಳ ಸಂಬಂಧದ ಮಾತು ಅಲ್ಲಿ ಯಾರು ಎತ್ತೋದಿಲ್ಲ. ಇದು ಮಹಾರಾಣಿಗೆ ಸ್ವಲ್ಪ ಸಮಾಧಾನವನ್ನು ಕೂಡ ತಂದುಕೊಡುತ್ತೆ. ಮುಂದುವರಿತಿದ್ದ ಗೋರಿ ನಿರ್ಮಾಣ ಕಾರ್ಯ, ರಚಿತವಾಗಿದ್ದ ಭಿತ್ತಿ ಚಿತ್ರಗಳು, ತಗಡು ತಾಮ್ರಗಳ ಮಿಶ್ರಣಗಳಲ್ಲಿ ಪ್ರಯೋಗಗಳನ್ನು ನಡೆಸಿ ಬಲಿಷ್ಠ ಲೋಹವನ್ನು ಪಡೆಯುವ ವಿಧಾನ, ಬಂಗಾರದ ಆಭರಣಗಳ ತಯಾರಿಕೆಯಲ್ಲಿ ಅಸ್ಸೀರಿಯಾದ ಅಕ್ಕಸಾಲಿಗರ ಕೌಶಲ, ಇವುಗಳು ಕುರಿತೇನೆ ಊಟ ಮಾಡಬೇಕಾದ್ರೆ ಚೂರುಪಾರು ಸಂಭಾಷಣೆ ನಡೀತಾ ಇರುತ್ತೆ. ಆಭರಣಗಳ ವಿಷಯ ಬಂದಾಗ ನೆಫರ್ಟಿಮ್ ಹೇಳ್ತಾಳೆ, ಅಸ್ಸೀರಿಯಾದ ಅಕ್ಸಾಲಿಗರು ಹೊಸ ಥರದ ಆಭರಣಗಳನ್ನ ಮಾಡ್ತಾರೆ, ನಾನು ಬಂದಾಗ ತರ್ತೀನಿ ಅಂತ ಕೆಪ್ಟು ಹೇಳಿದ್ದ ಅಂಥೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಬರಿದಾಗಿದ್ದ ಪಾತ್ರೆಗಳಿಗೆ ಸೇವಕರು ಮಧುವನ್ನ ಸುರಿತಾರೆ. ಹೆಕ್ವೆಟ್ ತೊದಲಕ್ಕೆ ಶುರು ಮಾಡ್ತಾನೆ. ಆ ಕೆಪ್ಟು ಸಹಾಯದಿಂದಲೇನೆ ನೀರಾನೆ ಬೇಟೆ ಸಾಧ್ಯ ಆಗಿರೋದು ಅಂತ. ಇಲ್ಲಿ ನೀರಾನೆ ಬೇಟೆ ಅಂದ್ರೆ ಮೆನೆಪ್ಟ. ಆಗ ಮಹಾ ಅರ್ಚಕ ಹೇಳ್ತಾನೆ, ನೋಡಿ ಈ ಮಾತೆಲ್ಲ ನನಗಿಷ್ಟ ಆಗೋದಿಲ್ಲ, ನಾನು ಬೆಳಗ್ಗೆನೆ ಹೇಳಿದ್ದೀನಿ, ಆ ನೀರಾನೆ ಕ್ರಿಮಿ ಎಲ್ಲಾದ್ರೂ ತಪ್ಪಿಸ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಮಾತನ್ನು ನಿಲ್ಲಿಸ್ತಾನೆ. ಅಮಾತ್ಯ ಸಿಟ್ಟನ್ನು ನುಂಗ್ಕೊಳ್ತಾನೆ, ಹೇಳ್ತಾನೆ, ಆತ ಇವತ್ತಿಂದಲೇನೆ ದಿಗ್ಬಂಧನದಲ್ಲಿ ಇರ್ತಾನೆ, ಮಹಾ ಅರ್ಚಕರು ಚಿಂತೆ ಮಾಡಬೇಕಾಗಿಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹೇಪಾಟ್ಗೆ ಮೆಲ್ಲಗೆ ಮತ್ತೇರಕ್ಕೆ ಶುರು ಆಗತ್ತೆ. ಅದನ್ನ ಆತ ನಿಗ್ರಹಿಸಕ್ಕೆ ಯತ್ನಿಸ್ತಾ ತುಂಬ ಪ್ರಯಾಸದಿಂದ ಮಾತುಗಳನ್ನು ಹೊರಡಿಸ್ತಾನೆ. ಚಿಂತೆನ ನಾನ್ಯಾಕೆ ಚಿಂತೆ ಮಾಡಲಿ, ನೀವು ಅಮಾತ್ಯರು, ನೀವು ಚಿಂತೆ ಮಾಡ್ಬೇಕಾ ಬಗ್ಗೆ. ಆ ನೀರಾನೆಯ ಆನೆ ಅಲ್ಲಿಂದ ತಪ್ಪಿಸ್ಕೋಬಾರದು ಅಷ್ಟೇ, ಅದೇನಾದ್ರು ತಪ್ಪಿಸ್ಕೊಂಡ್ರೆ ನಿಮಗ್ ಶಿಕ್ಷೆ ಅಂತ ಮತ್ತೆ ತೊದಲ್ತಾನೆ. ಈ ಹೇಪಾಟ್ಗೆ ಇನ್ನೂ ಸ್ವಲ್ಪ ಕುಡಿಸಿದ್ರೆ ಅವನ ಒಳಗಡೆ ಇರೋ ಯೋಚನೆಗಳೆಲ್ಲ ಹೊರಗಡೆ ಎಳಿಬಹುದು ಅಂತ ಹೆಕ್ವೆಟ್ಗೆ ಅನ್ಸುತ್ತೆ. ಆದ್ರೆ ಅವನಿಗೂ ಕೂಡ ಕುಡಿದು ಕುಡಿದು ಈಗ ಮೈಯೆಲ್ಲ ಜಡ ಆಗಿರುತ್ತೆ. ಮೈ ಬಾಗಿಸ್ಕೊಂಡು ಪೀಠಕ್ಕೆ ಹೊರಗು ಬಿಡೋಣ ಅಂತ ಅವನಿಗನ್ನಿಸ್ತಿರುತ್ತೆ. ಇನ್ನು ಪೆರೋ ಮಾತ್ರ ಪ್ರತಿನಿತ್ಯದ ಹಾಗೆ ಕಡಿಮೆ ಆಹಾರ ತಗೊಂಡಿರ್ತಾನೆ. ಮಹಾ ಅರ್ಚಕ ಮತ್ತೆ ಗದ್ದಲ ಆರಂಭಿಸಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಆತ ತೇಗ್ತಾನೆ. ತನ್ನ ಹೊಣೆಯನ್ನ ಅರಿತಿದ್ದ ಮಹಾರಾಣಿ ಕೂಡ ಹೆಚ್ಚು ಕುಡ್ದಿರೋದಿಲ್ಲ. ಪೆರೋ ತೆಗೆದಾಗ ಅವಳಿಗೂ ಸಮಾಧಾನ ಆಗತ್ತೆ. ಅಂದ್ರೆ ಪೆರೋ ತೆಗ್ದ ಅಂದ್ರೆ ಅಲ್ಲಿಗೆ ಊಟದ ಸಮಾರಂಭ ಮುಗೀತು, ಅವನಿಗೆ ಹೊಟ್ಟೆ ತುಂಬಿದ್ರೆ ಸಾಕು, ಎಲ್ಲರೂ ಎದ್ದೇಳಲೇಬೇಕು. ರಾಣಿ ರಾಜ್ಕುಮಾರನ ಎಬ್ಬಿಸ್ತಾಳೆ, ತಾನು ಎದ್ದೇಳ್ತಾಳೆ. ಹಾಗಾಗಿ ಅಲ್ಲಿ ಔತಣ ಮುಗಿಯುತ್ತೆ, ಭೋಜನ ಮುಗಿಯುತ್ತೆ. ಬಂದವರೆಲ್ಲರೂ ಒಬ್ಬೊಬ್ರೆ ಹೇಳ್ತಾರೆ. ಇನ್ನು ಹೇಪಾಟ್ ಮಹಾಮಂದಿರ ಅಂದ್ರೆ ತನ್ನ ದೇವಸ್ಥಾನದ ಇದ್ದಂತಹ ಒಂದು ದೇವಸ್ಥಾನದಲ್ಲಿದ್ದಂತಹ ಒಂದು ಸ್ಥಳಕ್ಕೆ ಮಹಾಮಂದಿರ ಅಂತಾರೆ, ಅಲ್ಲಿಗೆ ತೆರಳ್ತಾನೆ. ಹೆಕ್ವೆಟ್ ತನ್ನ ಮನೆಗೆ ತಾನು ಹೊರಡ್ತಾನೆ. ಆದರೆ ಅಮೆರಬ್ ಮಾತ್ರ ಅರಮನೆಯಿಂದ ಕದ್ಲು ಹಾಗೆ ಇರೋದಿಲ್ಲ. ಅಮಾತ್ಯ ಭವನದಲ್ಲೇ ಕೂತ್ಕೊಂಡು ಸಾರಿಗೆ ಅಧಿಕಾರಿ, ಉಗ್ರಾಣದ ಅಧಿಕಾರಿ, ಪಾಕಶಾಲೆಯ ಅಧಿಕಾರಿ, ಬೊಕ್ಕಸದ ಲೆಕ್ಕಿಗರು ಎಲ್ಲರನ್ನು ಕರೆಸ್ತಾನೆ, ಸಮಾಲೋಚನೆ ನಡೆಸ್ತಾನೆ. ಏಕೆಂದ್ರೆ ಸೆಡ್ ಉತ್ಸವದ ಸಿದ್ಧತೆಗೆ ಸಾವಿರಾರು ಜನರ ದುಡಿಮೆ ಬೇಕಾಗಿರುತ್ತೆ. ಕಾರಾಗೃಹದ ಅಧಿಕಾರಿಯನ್ನು ಕೂಡ ಕರೆದು ಅಮಾತ್ಯ ಹೇಳ್ತಾನೆ, ಸೆಡ್ ಉತ್ಸವದ ಮುನ್ನಾ ದಿನ ರಾತ್ರಿ ಕೈದಿಗಳನ್ನೆಲ್ಲ ಬಿಡುಗಡೆ ಮಾಡಬೇಕು ಅಂದಾಗ ಆ ಅಧಿಕಾರಿ ಆಯ್ತು ಅಂತ ಹೇಳ್ತಾನೆ. ಗೋರಿ ದರೋಡೆಕಾರ ಜಡ್ಜ್ ಮಂಕ್ ಮತ್ತು ಅವನ ಇಬ್ಬರು ಸಂಗಡಿಗರನ್ನು ಸೇರಿಸಿ ಒಟ್ಟು 188 ಜನ ಇದಾರಲ್ವಾ ಅಂತ ಕೇಳ್ತಾನೆ. ಅಂದ್ರೆ ಆ ಒಂದು ಸೆರೆಮನೆಯಲ್ಲಿ ಅಥವಾ ಕಾರಾಗೃಹದಲ್ಲಿ ಗೋರಿಗಳನ್ನು ದರೋಡೆ ಮಾಡ್ತಕ್ಕಂತಹ ಒಬ್ಬ ದರೋಡೆಕಾರ, ಅವನ ಸಂಗಡಿಗರು ಇವರುನು ಇರ್ತಾರೆ. ಆಗ ಆ ಅಧಿಕಾರಿ ಹೇಳ್ತಾನೆ, ಹೌದು, ಆದ್ರೆ ಅವರಲ್ಲಿ 10-20 ಜನ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಏಕೆಂದ್ರೆ ಅವ್ರಿಗೆಲ್ಲ ಸಾಕಷ್ಟು ವಯಸ್ಸಾಗಿದೆ, ಮತ್ತೆ ದುಡಿಯೋ ಶಕ್ತಿನೂ ಅವರಲ್ಲಿ ಇಲ್ಲ, ಅಥವಾ ಅಪರಾಧ ಎಸಗಿ ಜೀವನ ಹೊರೆಯೋಕ್ಕೂ ಕೂಡ ಅವ್ರಿಗೆ ಶಕ್ತಿ ಇಲ್ಲ ಅಂತ ಹೇಳಿದಾಗ ಈ ಅಮಾತ್ಯ ಹೇಳ್ತಾನೆ, ನಾವೇನು ಮಾಡೋ ಹಾಗಿಲ್ಲ, ಸೆಡ್ ಉತ್ಸವದ ನಿಮಿತ್ತ ಎಲ್ಲ ಕೈದಿಗಳ ಬಿಡುಗಡೆ ಮಾಡಲೇಬೇಕು. ಆವತ್ತಿನಿಂದ ಕೈದಿಗಳ ಆಹಾರಕ್ಕೆ ಅಂತ ಉಗ್ರಾಣದಿಂದ ಧಾನ್ಯ ಸರಬರಾಜನ್ನು ನಾವು ಮಾಡೋದಿಲ್ಲ, ಹಾಗಾಗಿ ನೀನೆಲ್ಲರನ್ನೂ ಆವತ್ತು ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿದಾಗ ಸರಿ ಅನ್ನೋ ಹಾಗೆ ಆ ಅಧಿಕಾರಿ ಬಾಗಿ ವಂದಿಸ್ತಾನೆ. ಅಷ್ಟೊತ್ತಿಗೆ ಇನೇನಿ ಅಮಾತ್ಯರನ್ನ ಕಾಣ್ಲಿಕ್ಕೆ ಅಂತ ಬರ್ತಾನೆ.
ಇವತ್ತು ಪೂಜೆ, ಸಂಜೆ ಪೂಜೆ ಆದಮೇಲೆ ನಾನು ಮಹಾಮಂದಿರದ ಕಡೆಗೆ ಹೋಗ್ತೀನಿ, ಅವ್ರು ಬರ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾನೆ. ಆಯಿತು, ಹೋಗಿ ಬನ್ನಿ ಅಂತ ಅಮಾತ್ಯ ಹೇಳ್ತಾನೆ. ಸೆಡ್ ಉತ್ಸವ ಆಗೋವರೆಗೂ ನಾನು ಅಲ್ಲೇ ಇರ್ಬೇಕಂತೆ, ಮಹಾ ಅರ್ಚಕರಿಗೆ ಸಹಾಯ ಮಾಡಬೇಕಂತೆ. ಅರಮನೆ ಮಂದಿರದಲ್ಲಿ ಪೂಜೆಗೋಸ್ಕರ 15 ದಿನಗಳ ಮಟ್ಟಿಗೆ ಬೇರೆ ದೇವ ಸೇವಕರು ಇರ್ತಾರಂತೆ ಅಂತ ಇನ್ನೇನೆ ಹೇಳಿದಾಗ ಸರಿ ಗೊತ್ತಾಯ್ತು ಅನ್ನೋ ಹಾಗೆ ಅಮರಬ್ ತಲೆ ಅಲ್ಲಾಡಿಸ್ತಾನೆ. ಆ ನಂತರ ಅರಮನೆಯ ರಕ್ಷಕ ಭಟರ ದಳಪತಿ ಜೊತೆಗೆ ಅಮಾತ್ಯ ಮಾತಾಡ್ತಾನೆ. ನೋಡಿ, ಎಲ್ಲ ಕೇಳಿಸ್ಕೊಳ್ಳಿ, ಸೆಡ್ ಉತ್ಸವದವರೆಗೂ ಆ ನೀರಾನೆ ಪ್ರಾಂತ್ಯದ ನಾಯಕನನ್ನ ಹೊರಗಡೆಯವ್ರು ಯಾರೂ ಬಂದು ನೋಡಬಾರ್ದು, ಆತ ಹೊರಗಡೆ ಹೋಗ್ಲೂ ಕೂಡ್ದು, ಅಂಗರಕ್ಷಕರು ಬೇಕಾದ್ರೆ ಓಡಾಡ್ಲಿ, ಯಾಕೆ ಏನು ಅಂತ ಅವನು ಕೇಳಿದ್ರೆ ನಿಮ್ಮ ರಕ್ಷಣೆಗೋಸ್ಕರ ಅಮಾತ್ಯರು ಈ ಆಜ್ಞೆ ಮಾಡಿದ್ದಾರೆ ಅಂತ ಹೇಳಿ, ಬಾಕಿ ವಿಷಯಗಳಲ್ಲಿ ಅವನನ್ನ ಗೌರವದಿಂದಲೇ ನೋಡ್ಕೊಳ್ಳಿ, ಅವನೇನಾದ್ರೂ ಅತಿಥಿ ಗೃಹದಿಂದ ಅದೃಶ್ಯ ಆದ್ರೆ ನಿನ್ನನ್ನು ಸೆರೆ ಕಳಿಸ್ಬೇಕಾಗತ್ತೆ, ಗೊತ್ತಾಯ್ತಾ ಅಂತ ಹೇಳಿದಾಗ ಅಮಾತ್ಯನ ಮುಂದೆ ದಳಪತಿ ಮಂಡಿ ಊರಿ ನಮಿಸಿ ಅವನು ಹೇಳಿದ್ದೆಲ್ಲ ತನಗೆ ಅರ್ಥ ಆಯ್ತು ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ತಾನೆ. ಸಂಜೆ ಅಮರೆಬ್ ಅರಮನೆಯಿಂದ ಹೊರಡ್ತಾನೆ. ಆಗ ಸೆನೆಬ್ ಇನೇನಿ ಹತ್ರಕ್ಕೆ ಹೋಗ್ತಾನೆ. ದಳಪತಿಗೆ ಅಮಾತ್ಯ ಮಾಡಿದ ಆಜ್ಞೆಯನ್ನ ತಿಳಿಸ್ತಾನೆ. ಹಂಗಂದ್ರೆ ಏನು ಅಂತ ಕೇಳಿದಾಗ ಇನೇನಿ ತಲೆ ಅಲ್ಲಾಡಿಸ್ತಾನೆ. ಏನೋ ನನಗೆ ಗೊತ್ತಿಲ್ಲಪ್ಪ, ತುಂಬ ಗುಟ್ಟು ಗುಟ್ಟು, ಮಹಾ ಅರ್ಚಕರು ನನಗೆ ಹೇಳಿಲ್ಲ, ಏನೋ ಇರಬೇಕು, ಆದ್ರೆ ಗೆದ್ದಿರೋದಂತೂ ಗುರುಮನೇನೆ, ಏಕೆಂದ್ರೆ ಮಹಾ ಅರ್ಚಕರು ಹೇಳಿದ ಮಾತನ್ನೇ ಎಲ್ಲರೂ ಕೇಳ್ಬಿಟ್ಟಿದ್ದಾರೆ, ಆ ವ್ಯಕ್ತಿಗೆ ವಿಚಾರಣೆ ನಡಿಬೇಕು ಅಂದ ತಕ್ಷಣ ಎಲ್ಲರೂ ಒಪ್ಕೊಂಡ್ಬಿಟ್ಟಿದ್ದಾರೆ, ಹಾಗಾಗಿ ಇವಾಗ ಸದ್ಯಕ್ಕೆ ಗೆದ್ದಿರೋದು ಗುರುಮನೆ ಅಂತ ಹೇಳ್ತಾನೆ. ಅಂದ್ರೆ ಅವ್ರು ಹೇಳ್ದಂಗೆ ಈಗ ಟೆಹುಟಿ ಅಮಾತ್ಯ ಆಗ್ತಾರ ಅಂತ ಇನೇನಿ ಕೇಳ್ತಾನೆ. ಆವಾಗ ಹೇಗೆ ಹೇಳಕ್ಕಾಗತ್ತಪ್ಪ, ಇಲ್ದೇ ಇರೋದನ್ನೆಲ್ಲ ತಲೆ ಹಾಕೊಂಡು ಇರೋ ಹುದ್ದೆನ ನೀನು ಕಳ್ಕೋಬೇಡ ಅಂತ ಹೇಳಿದಾಗ ಸೆನೆಬ್ಗೂ ನಗು ಬರುತ್ತೆ. ಸಿಕ್ಕುಗಳು ತಲೆಯಲ್ಲಿ ಹಾಗೆ ಉಳಿಯುತ್ತೆ, ತಲೆ ನೋವಕ್ಕೆ ಶುರುವಾಗತ್ತೆ ಅವನಿಗೆ. ರಾಣಿ ವಾಸದ ಕಡೆಗೆ ಹೋಗೋಣ, ಅಲ್ಲೇನಾದ್ರೂ ವಿಷಯ ತಿಳಿಯುತ್ತಾ ಅಂತ ಹೊರಡ್ತಾನೆ. ನೆಫರ್ಟೀಮ್ ಅಮಾತ್ಯನ ಆಜ್ಞೆ ವಿಷಯವನ್ನ ತಿಳ್ಕೊಳ್ತಾಳೆ. ಅಯ್ಯೋ, ಇದ್ರಲ್ಲಿ ಏನಿದೆ, ಸಾಮಾನ್ಯ ಆದೇಶ ಅಷ್ಟೇ ಇದೆ, ರಕ್ಷಣೆಗೆ ಮೊದಲೇ ಏರ್ಪಾಟ್ ಮಾಡ್ಬೇಕಲ್ವಾ, ಆ ನಾಯಕನಿಗೆ ಏನಾದರೂ ಆದ್ರೆ ಅದರಿಂದ ಅಮಾತ್ಯರಿಗೆ ತೊಂದರೆ ಆಗತ್ತಲ್ವಾ ಅಂತ ಹೇಳ್ಬಿಟ್ಟು ಸೆನೆಬ್ನನ್ನ ಆಕೆ ಕಳಿಸ್ತಾಳೆ. ಅಂದ್ರೆ ಮೆನೆಪ್ಟ ಏನಾದರೂ ತಪ್ಪಿಸ್ಕೊಂಡ್ರೆ ದಳಪತಿಗೆ ತೊಂದರೆ, ಜೊತೆಗೆ ಅಮಾತ್ಯನಿಗೂ ತೊಂದರೆ. ಹಾಗಾಗಿ ಮೆನೆಪ್ಟ ಎಲ್ಲೂ ಕದಲ್ದೇ ಇರೋ ಹಾಗೆ ಅವನಿಗೆ ಗೃಹ ಬಂಧನವನ್ನ ಏರ್ಪಾಟು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಸಿದ್ಧತೆಗಳು ನಡೀತಾ ಇರುತ್ತೆ.
ಲಿಪಿಕಾರ ಅತಿಥಿ ಗೃಹಕ್ಕೆ ಹೋಗ್ತಾನೆ. ಬಳಸಿ ಬಳಸಿ ಹೇಳೋದೋ ಬೇಡವೋ ಅಂತ ಯೋಚನೆ ಮಾಡಿ ನೀರಾನೆ ಪ್ರಾಂತ್ಯದ ನಾಯಕನಿಗೆ ವಿಷಯವನ್ನು ತಿಳಿಸ್ತಾನೆ. ಮೆನೆಪ್ಟಾಗೆ ಮುಗುಳ್ನಗೆ ಬರುತ್ತೆ, ಆದರೆ ಅವನೇನು ಮಾತಾಡೋದಿಲ್ಲ. ಆದರೆ ಮನಸ್ಸಿನಲ್ಲೇ ಒಂದು ರೀತಿಯ ಎದೆಗುದಿ ಶುರು ಆಗುತ್ತೆ. ಸೆಡ್ ಉತ್ಸವ ನಡೆಯುತ್ತೆ ಅನ್ನೋದೇ ಒಂದು ದೊಡ್ಡ ಸಮಾಧಾನ. ಅಂದರೆ ಬಹುಶಃ ಇನ್ನೊಂದು 15 ದಿವಸ. ಆ ನಂತರ ಹಕ್ಕಿ ಹಾಗೆ ವೇಗವಾಗಿ ತಾನು ತನ್ನ ನೀರಾನೆ ಪ್ರಾಂತ್ಯಕ್ಕೆ ಹಾರಿ ಹೋಗ್ಬಿಡಬೇಕು. ಅದೆಲ್ಲ ಸರಿ, ಆದರೆ ಈ ರಕ್ಷಣೆ ಮಾತು ಯಾಕೆ ಬಂದಿದೆ? ಒಂದು ರೀತಿಯ ದಿಗ್ಬಂಧನ ಅಲ್ವಾ ಇದು ಅಂತ ಅಂದ್ಕೊಳ್ತಾನೆ. ಬೆಳಗ್ಗೆ ಅರಮನೆಯಲ್ಲಿ ನಡೆದ ಸಂಧಾನದ ನಿಜವಾದ ವಿವರಗಳು ಸೆನೆಬ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಅಥವಾ ರಹಸ್ಯದ ಮಾತುಗಳೇನೂ ನಡೆದೇ ಇಲ್ಲ ಅಂತ ಕಾಣುತ್ತೆ. ಆದರೆ ತನ್ನ ಸುತ್ತ ಯಾಕೆ ಮುಳ್ಳುಬೇಲಿ ಹಾಕ್ತಾ ಇದ್ದಾರೆ? ಜೊತೆಗೆ ತಾನ್ಯಾಕೆ ಇದಕ್ಕೆ ಹೆದರ್ಕೋಬೇಕು? ಮೆನ್ನನ್ಗೇನಾದರೂ ಗೊತ್ತಿರ್ಬೋದು, ಆದರೆ ತನ್ನನ್ನು ಭೇಟಿ ಮಾಡೋಕೆ ಅವನಿಗೂ ಸಾಧ್ಯ ಆಗುತ್ತೋ ಇಲ್ವೋ ಅಂತ ಮೆನೆಪ್ಟ ಯೋಚನೆ ಮಾಡ್ತಾನೆ. ಅಷ್ಟರಲ್ಲಿ ಹತ್ತಾರು ಭಟರು ಕೈಗಳಲ್ಲಿ ಈಟಿಗಳನ್ನು ಹಿಡ್ಕೊಂಡು ಅತ್ತಿತ್ತ ಚಲಿಸೋದು ಮೆನೆಪ್ಟಾಗೆ ಕಾಣುತ್ತೆ. ಒಂದು ಕ್ಷಣ ಅವನ ಎದೆಗುಂಡಿಗೆಯ ಬಡಿತ ತೀವ್ರವಾಗುತ್ತೆ. ಮರುಕ್ಷಣವೇ ಶಾಂತಚಿತ್ತನಾಗಿರೋಕೆ ಅಂತ ಅವನು ಪ್ರಯತ್ನ ಮಾಡ್ತಾನೆ. ಈ ಕಡೆ ಅತಿಥಿ ಗೃಹದಿಂದ ಹೊರಟ ಸೆನೆಬ್ ನೀರಾನೆ ಪ್ರಾಂತ್ಯದ ಭೂಮಾಲೀಕನಾದ ನುಟ್ಮೋಸ್ ಹತ್ರಕ್ಕೆ ಹೋಗ್ತಾನೆ. ಮಧ್ಯಾಹ್ನದ ಊಟದಲ್ಲಿ ದೊಡ್ಡವರು ಎಷ್ಟು ವರ್ಷ ಹಿಂದಿನ ದ್ರಾಕ್ಷಾರಸವನ್ನು ಕುಡಿದ್ರು, ರಾಜ್ಕುಮಾರ ಬೇಟೆಯಾಡಿದ ಬಾತ್ಕೋಳಿಯ ಅಡುಗೆ, ಇದನ್ನೆಲ್ಲ ಹೇಳಬೇಕಾಗಿರುತ್ತೆ ಅವನಿಗೆ. ಜೊತೆಗೆ ಒಂದಿಷ್ಟು ಉಪ್ಪು ಖಾರವನ್ನು ಹಚ್ಚಿ ಎಲ್ಲವನ್ನು ಹೇಳಿದ್ರೆ ಆತ ಸಂತುಷ್ಟನಾಗ್ತಾನೆ. ಆ ನಂತರ ತನಗೂ ಕೂಡ ಮದಿರೆಯ ಬಟ್ಲುಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಸೆನೆಬ್ ಅನ್ಕೊಂಡು ನುಟ್ಮೋಸ್ ಹತ್ರಕ್ಕೆ ಹೋಗ್ತಾನೆ. ಅವನ ತರ್ಕ ಸರಿಯಾಗೇ ಇರುತ್ತೆ. ಇವನ ಮಾತುಗಳನ್ನು ಕೇಳಿ ನುಟ್ಮೋಸ್ಗೆ ಬಹಳ ಸಂತೋಷ ಆಗತ್ತೆ. ಸರಿಗಾಗಿದೆ, ಕಾರಾಗೃಹಕ್ಕೆ ಆ ಕತ್ತೆ ಮಗನನ್ನ ತಳ್ಳಬೇಕು ಅಂದ್ಬಿಟ್ಟು ಮೆನೆಪ್ಟಾನ್ ಬಗ್ಗೆ ತನ್ನ ಮನಸ್ಸಿನಲ್ಲಿದ್ದ ಎಲ್ಲ ರೋಷವನ್ನ ಹೊರಗಡೆ ಹಾಕ್ತಾನೆ. ಜೊತೆಗೆ ಈ ಸಂತೋಷದ ವಾರ್ತೆಯನ್ನು ತಂದು ಕೊಟ್ಟ ಅಂದ್ಬಿಟ್ಟು ಸೆನೆಬ್ಗೆ ಮದುರೆಯ ಬಟ್ಟಲುಗಳು ಹೊರಗಡೆಗೆ ಬರುತ್ತವೆ. ಇನ್ನು ಕತ್ತಲಾದ ಮೇಲೆ ಇನೇನಿ ಕೈಯಲ್ಲಿ ಬಟ್ಟೆ ಚಿಕ್ಕ ಗಂಟನ್ನ ಹಿಡ್ಕೊಂಡು ಹೊರಟಿದ್ದನ್ನ ಔಟ ನೋಡಿರ್ತಾನೆ. ಮೆನೆಪ್ಟಾನ ಸೂಚನೆ ಹಾಗೆ ಆತ ಮೆನ್ನನನ್ನ ನೋಡಕ್ಕೆ ಅಂದ್ಬಿಟ್ಟು ಮಂದಿರದ ಕಡೆಗೆ ಹೊರಟಿರ್ತಾನೆ. ಮೆನ್ನನ ನೆರವನ್ನ ಪಡ್ಕೊಂಡು ನೀರಾನೆ ಪ್ರಾಂತ್ಯಕ್ಕೆ ಸುದ್ದಿ ಮುಟ್ಟಿಸ್ಬೇಕು ಅನ್ನೋ ತವಕ ಮೆನೆಪ್ಟಾಗೆ ಇರುತ್ತೆ. ಕತ್ತಲೆ ಮರಿಯಲ್ಲಿ ಮೆನ್ನ ಉದ್ವಿಗ್ನತೆಯನ್ನ ಪ್ರಯತ್ನಪೂರ್ವಕವಾಗಿ ಹತ್ತಿಕ್ಕೊಂತ ಹೇಳ್ತಾನೆ. ಅಲ್ಲ, ರಕ್ಷಕರ ಕಣ್ಣು ತಪ್ಪಿಸಿ ಬರಕ್ಕೆ 2 ಸಲ ನೋಡಿದೆ, ಆಗ್ಲಿಲ್ಲ, ಇನ್ನೇನೇ ಇಲ್ಲ, ಸೆಡ್ ಉತ್ಸವದವರೆಗೂ ಇಲ್ಲಿ ಬೇರೆ ಅರ್ಚಕರು ಪೂಜೆ ಮಾಡ್ತಾರೆ, ನೀವು ದಿನ ಬೆಳಗ್ಗೆ ಮತ್ತು ಒಂದ್ಸಲ ರಾತ್ರಿ ಇಲ್ಲಿಗೆ ಬರ್ತಾ ಇರಿ, ಪ್ರತಿಬಂಧ ನಿಮ್ಮ ನಾಯಕರಿಗೆ ಮಾತ್ರ ಅಂತೇಳಿ ಹೇಳ್ತಾನೆ. ಸೆಡ್ ಉತ್ಸವ ಗೊತ್ತಾಗಿರೋ ಸಂಗತಿ ನಮ್ಮ ಪ್ರಾಂತ್ಯದವರಿಗೆ ತಿಳಿಸ್ಬೇಕು ಅಂತ ಔಟ್ ಹೇಳಿದಾಗ, ಹೌದು, ಅದು ನನ್ನ ಜವಾಬ್ದಾರಿ, ಬಟ ಬೇಗನೆ ಇಲ್ಲಿಗೆ ವಾಪಸ್ ಆಗಬೇಕು ಅಂತ ಹೇಳ್ಬಿಟ್ಟು ಮೆನ್ನ ಹೇಳ್ತಾನೆ. ಆ ಕಡೆ ಹೋಗೋ ದೋಣಿಗಳಿರುತ್ತೆ, ಕಟ್ಟೆಗೆ ಹೋಗಿ ನೋಡ್ತೀನಿ ಅಂತಲೂ ಅವನು ಹೇಳ್ತಾನೆ. ಆಯಿತು, ನಾಳೆ ಬೆಳಗ್ಗೆ ಬರ್ತೀನಿ ಹಾಗಾದರೆ ಅಂತ ಔಟ್ ಹೇಳ್ತಾನೆ. ಹಾ, ದೇವ್ರ ದರ್ಶನಕ್ಕೆ ಬನ್ನಿ ಅಂದ್ಬಿಟ್ಟು ಮೆನ್ನ ಕೂಡ ಹೇಳ್ತಾನೆ. ಇನ್ನು ಮೆನ್ನನಿಗೆ ಮರುದಿನದಿಂದ ಒಂದು ರೀತಿಯ ಕಸಿವಿಸಿ, ಏಕೆಂದರೆ ನದಿಯ ಅಂಚಿಗೆ ಹೋಗಬೇಕು, ಅಲ್ಲಿ ಹೋಗಿ ಆ ನೀರಾನೆ ಪ್ರಾಂತ್ಯಕ್ಕೆ ಹೋಗೋ ಯಾವುದಾದ್ರೂ ದೋಣಿಗಳು ಇದ್ದರೆ ಅಲ್ಲಿಗೆ ತನ್ನ ಒಂದು ಮಾತುಗಳನ್ನು ತಿಳಿಸಿ ಕಳಿಸ್ಬೇಕು. ಆದರೆ ದ್ವಾರಪಾಲಕರು ಇದಕ್ಕೆ ಬಿಡೋದಿಲ್ಲ. ತಾನು ಲಬೋ ಲಬೋ ಅಂತ ಗೋಳಾಡಿದ್ರು ಕೂಡ ಬಾಗಿಲು ತೆಗೀದಿದ್ರೆ ಏನು ಮಾಡೋದು ಅನ್ನೋ ಒಂದು ಯೋಚನೆ ಮೆನ್ನನಿಗೆ ಕಾಡ್ತಾ ಇರುತ್ತೆ. ಮಂದಿರದ ಬಲದಿಕ್ಕಿಗೆ ಮುಂದಕ್ಕೆ ಮೇಲಟ್ಟಣಿಗೆಯ ಕೊಳಗಳಿರೋ ಕಡೆ ಒಂದು ಮನುಷ್ಯ ಸುಲಭವಾಗಿ ತೂರು ಹೋಗೋಕ್ಕೆ ಆಗೋಷ್ಟು ಒಂದು ತೂಬು ಇರುತ್ತೆ. ಅದು ಆಗೊಮ್ಮೆ ಈಗೊಮ್ಮೆ ಅರಮನೆಯ ಅಂಗಳವನ್ನು ಸ್ವಚ್ಛಗೊಳಿಸಿ ಕೊಳಕು ನೀರು ಹರಿದು ನದಿ ಸೇರಕ್ಕೆ ನಿರ್ಮಾಣ ಮಾಡಿದ್ದಂತಹ ಒಂದು ದ್ವಾರ ಅದು. ಅದಕ್ಕೆ ಅಡ್ಡವಾಗಿ ಒಂದು ಕಲ್ಲನ್ನ ಇಡ್ತಾ ಇರ್ತಾರೆ. ಆ ಕಲ್ಲನ್ನ ಸರಸಕ್ಕೆ ಸಾಧ್ಯ ಆದ್ರೆ ತಾನು ಅದರಿಂದ ತಪ್ಪಿಸ್ಕೊಂಡು ಹೋಗಬಹುದು ಅಂತ ಮೆನ್ನ ಯೋಚನೆ ಮಾಡ್ತಾನೆ. ಈ ಕಡೆ ಇನೇನಿ ಬದಲಿಗೆ ಪೂಜೆಗಿಂತ ನಿಯೋಜಿತನಾಗಿದ್ದಂತಹ ದೇವಸೇವಕ ಅಲ್ಲಿಗೆ ಬರ್ತಾನೆ. ಈಗ ನಿಂದೇನು ಗಲಾಟೆ ಇಲ್ವಾ ಮೆನ್ನ ಅಂತ ಆತ ಕೇಳಿದಾಗ, ಗಲಾಟೆ ಎಲ್ಲ ಮುಗೀತಲ್ಲಪ್ಪ, ಇನ್ನೇನಿದೆ ಅಂತ ಮೆನ್ನ ಹೇಳ್ತಾನೆ. ಒಳ್ಳೇದು, ಇನ್ನು ಮಲ್ಕೋ ಅಂತ ಆ ದೇವಸೇವಕ ಹೇಳ್ತಾನೆ. ಮೆನ್ನನ ಮೇಲೆ ಲಕ್ಷ್ಯ ಇಡಬೇಕು ಅಂತ ಇನೇನಿ ಆ ದೇವಸೇವಕನಿಗೆ ಹೇಳಿರ್ತಾನೆ. ಮೆನ್ನ ಅಪಾಯಕಾರಿ ಅಲ್ವೇ ಅಲ್ವಲ್ಲ, ಯಾಕೆ ಇವನ್ ಬಗ್ಗೆ ಇಷ್ಟೊಂದು ಆತಂಕ ಎಲ್ಲರಿಗೂ, ತುಂಬ ಸಾಧು ಅಲ್ವಾ ಇವನು ಅಂತ ಇನ್ನೇನಿ ಬದಲಿಗೆ ಬಂದಿದ್ದಂತಹ ದೇವಸೇವಕ ಮನಸ್ಸಿನಲ್ಲಿ ಅನ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.